ನಾವು ತಮಿಳ್ನಾಡಿಂದ ಒಂದು ಹೋರಿ ಖರೀದಿ ಮಾಡ್ತೀವಿ. ಆ ಹೋರಿ ಜಲ್ಲಿಕಟ್ಟು ಹೋರಿ. ಅದ್ರ ಸುಮಾರು 9 ಲಕ್ಷ ರೂಪಾಯಿಗಳ ಕೊಟ್ಟು ಆ ಹೋರಿನ ತಗೊಂಬಂದ್ವಿ. ನಾವು ರೈತ ಕುಟುಂಬದವರಾಗಿದ್ರಿಂದ ಆ ಹೋರಿನ ತಗೊಂಬಂದು ಅದಕ್ಕೆ Ranebennur ka Raja ಅಂತ ಒಂದು ಹೆಸರು ನಾಮಕರಣ ಮಾಡ್ತೀವಿ. ಆ ಸಮಯದಲ್ಲಿ ಹರ್ಷಂದ ಶಿವಮೊಗ್ಗದಾಗ ಕೊಲೆ ಆಗ್ಬಿಡ್ತೈತಿ. ಆ ಕೊಲೆ ಆಗಿದ್ದನ್ನ ನಾವೆಲ್ಲ ಖಂಡಿಸ್ತೀವಿ, ಪ್ರತಿಭಟಿಸ್ತೀವಿ. ಊರಾಗೆಲ್ಲ ಅದ್ರ ಬಗ್ಗೆ ಜನರಿಗೆ ಅವೇರ್ನೆಸ್ ಮೂಡಿಸಿ ಈ ತರ ಕೊಲೆಗಳು ಇಲ್ಲಿ ಆಗ್ಬಾರ್ದು ಅಂತಂದು ಇದನ್ ಮಾಡಿ ನಾವು ಒಂದು ವಿಚಾರ ಮಾಡ್ತೇವೆ ನಮ್ಮ ಸಂಘಟನೆ ವತಿಯಿಂದ. ಈ ಹರ್ಷ ಅನ್ನೋ ಕೊಲೆ ಆಗಿ ಬಾಳ ಅಂದ್ರೆ ಅದನ್ನ ಹರ್ಷ ಅನ್ನೋದು ಎಷ್ಟು ದಿನ ನೆನ್ಪಿಟ್ಕೊಂತ ನಾವು? ಒಂದ್ ತಿಂಗಳು, 2 ತಿಂಗಳು, ಬಾಳ ಮಾಡಿ 3 ತಿಂಗಳು. ಆಗ ಅವ್ರ ಕುಟುಂಬದವರಾದ್ರೆ ವರ್ಷ ಒಂದೊಂದು 8 ತಿಂಗಳು, ವರ್ಷ ಮಟ್ಟ ಇಟ್ಕೋಬಹುದು. ಅದು ಪ್ರತಿದಿನ ಶಾಶ್ವತವಾಗಿ ಆ ಹರ್ಷ ಹರ್ಷ ಅನ್ನೋ ಕೂಗು ಕೇಳ್ತಿರ್ಬೇಕು. ಆ ಹರ್ಷ ಅಂತಂದ ಹೆಸರು ಕೂಗಿದ ತಕ್ಷಣ ಏನಾಗ್ಬೇಕು ಜನರಿಗೆ? ಓ, ಹರ್ಷ ಅನ್ನೋ ವ್ಯಕ್ತಿ ಅಂದ್ರೆ ಹಿಂದುತ್ವ ಪರವಾಗಿ, ಹಿಂದೂಗಳ ಪರವಾಗಿ ಹೋರಾಡಂತ ಒಬ್ಬ ವ್ಯಕ್ತಿ ಕೊಲೆ ಆದ. ಹಾಗಾಗಿ ಹಿಂದುತ್ವಗಳ ಪರವಾಗಿ, ಹಿಂದೂಗಳ ಪರವಾಗಿ ಯಾರು ಹೋರಾಡ್ತಾರೋ ಅವ್ರನ್ನ ನಾವು ಏಕಾಂಗಿಯಾಗಿ ಬಿಡಬಾರ್ದು. ಅವ್ರಿಗೆ ಯಾವಾಗ್ಲೂ ನಾವು ಬೆನ್ನೆಲುಬಾಗಿರ್ಬೇಕು. ಅವರ ಚಲನವಲನಗಳನ್ನ ನಾವು ಗಮನಿಸ್ತಿರ್ಬೇಕು. ಅವರಲ್ಲಿ ಅವರು ಏನೇ ಹೋರಾಟದ ಮನೋಬಲ ಬೆಳೆಸ್ಕೊಳ್ಳಿ, ಅವ್ರಿಗೆ ಏನೇ ತೊಂದರೆ ತಾಪತ್ರಯಗಳಿದ್ರು ನಾವು ಅವ್ರ ಬೆನ್ನೆಲುಬಾಗಿ ಇರ್ಬೇಕು ಅಂತಂದೇಳಿ, ಶಾಶ್ವತವಾಗಿ ಅವನ ಹೆಸರು ಇರ್ಬೇಕು ಅಂತಂದೇಳಿ ಆ ಒಂದು ಹೋರಿಗೆ ಹರ್ಷನ, ಹಿಂದೂ ಹುಲಿ ಹರ್ಷನ ಸವಿನೆನಪ.